ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಧ್ರುವಂದೇ ರಾಜಾ ವರುಣ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಯುಗಂ ಸ್ಮರಾಮಿ.
ಮುತ್ತು ನೋಡಿದ್ದೆ, ಮಾಣಿಕ್ಯ ನೋಡಿದ್ದೆ, ರತ್ನದಂತ ಸೋನಲ್ ನಾನು ನೋಡಿದೆ.
ಲಕ್ಷ್ಮೀಪದೇ ತೇಂಘ್ರಿಯುಗಂ ಸ್ಮರಾಮಿ. ಧ್ರುವಂದೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಲೈಫಲ್ಲಿ ನಾವು ಸಿನಿಮಾ ಆಗ್ಲಿ ಹೆಂಡತಿ ಜೊತೆ ಆಗ್ಲಿ ಸೋತಿದ್ ಹಿಸ್ಟ್ರಿನೇ ಇಲ್ಲ.
ಆಟದಲ್ಲಿ ಮಾತ್ರ ಗೆಲ್ಬೋದು ಅಷ್ಟೇ.
ಹೆಂಡತಿ ಆದವಳು ಕೂಡ ಗಂಡ ಗೆಲ್ಬೇಕು ಅಂತಾನೆ ಆಡ್ಬೇಕು ಯಾವಾಗಲೂ.
ನೀವ್ ಹೇಳಿ, ಇಲ್ಲಿ ಇಲ್ಲಿ ಗೆದ್ರು ಸೋಲ್ಸ್ಬೋದು ನಂಗೆ ಗೊತ್ತು, ಸಂಸಾರದಲ್ಲಿ ನಾನೇ ಗೆಲ್ದದು ಅಂತ ಹೇಳಿ.
ಅಲ್ಲ, ಅವ್ರು ಗೆಲ್ಬೇಕಂತಾನೆ ನಾನು ಬಿಟ್ಟಿರೋದು.